Hello friends, welcome to Tech for Genius. ನಾನು ವಿಜಯ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೊಬೈಲ್ನಲ್ಲಿರುವಂಥ 5 secret code ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ನಿಮಗೆ ಒಂದಲ್ಲ ಒಂದು ಟೈಮಲ್ಲಿ ನಿಮಗೆ ಯೂಸ್ ಆಗುತ್ತೆ. ತುಂಬ ಯೂಸ್ಫುಲ್ ಆದ code ಅಂತ ಹೇಳ್ಬೋದು. ಸೊ I hope ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ಸೊ ಆ 5 code ಬಗ್ಗೆ ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಸೊ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್, ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಇಲ್ಲಿ ಕೆಳಗೆ ಕಾಣಿಸೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಮೊದಲನೇ secret code ಬಂದುಬಿಟ್ಟು ಅದು ನಿಮ್ಮ ಮೊಬೈಲ್ನ ಸಾರ್ ವ್ಯಾಲ್ಯೂಯನ್ನು ಕ್ಯಾಲ್ಕುಲೇಷನ್ ಮಾಡೋಕ್ಕೆ. ಸೊ ಸಾರ್ ವ್ಯಾಲ್ಯೂ ಅಂದರೆ ಸ್ಪೆಸಿಫಿಕ್ ಅಬ್ಸರ್ಪ್ಷನ್ ರೇಟ್ ಅಂತ ಕರಿತೀವಿ. ಸೊ ಏನಪ್ಪ ಇದು ಸಾರ್ ವ್ಯಾಲ್ಯೂ ಅಂದರೆ ನಿಮ್ಮ ಮೊಬೈಲ್ನ ರೇಡಿಯೇಷನ್. ಸೊ ಈ ಸಾರ್ ವ್ಯಾಲ್ಯೂ ಏನಿದೆ ಅಂದರೆ ನಿಮ್ಮ ಮೊಬೈಲ್ನ ರೇಡಿಯೇಷನ್ ಏನಿದೆ ಅದು ಒಂದು ಲಿಮಿಟ್ಗಿಂತ ಜಾಸ್ತಿ ಇದ್ದರೆ ಅದು ಹ್ಯೂಮನ್ ಬಾಡಿಗೆ ಅದು ಎಫೆಕ್ಟ್ ಆಗುತ್ತೆ. ಸ್ಪೆಷಲಿ ನಿಮ್ಮ ಬ್ರೈನಿಗೆ ಹಾಗೆ ಹಾರ್ಟಿಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ನಮ್ಮ ಇಂಡಿಯಾ ಹಾಗೆ USA ಅಲ್ಲಿ 1.6 ಅನ್ನು ಲಿಮಿಟ್ ಮಾಡಿದರೆ, ಸೊ ನಿಮ್ಮ ಮೊಬೈಲ್ನ ಸಾರ್ ವ್ಯಾಲ್ಯೂ ಏನಿದೆ ಅದು 1.6ಕ್ಕಿಂತ ಜಾಸ್ತಿ ಇದ್ದರೆ ಅದು ನಿಮ್ಮ ಬಾಡಿ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಸೊ ನೀವು ಕೇಳಿರ್ಬೋದು, ಸೊ mobile ಟವರ್ ಜಾಸ್ತಿ ಇದ್ದಾಗೇ ಅದರ ರೇಡಿಯೇಷನ್ ಕಾರಣದಿಂದಾಗಿ ಗುಬ್ಬಚ್ಚಿಗಳ ಸಂತತಿ ಏನಿದೆ ಅದು ನಾಶ ಆಗಿದೆ ಅಂತ ನೀವು ಕೇಳಿರ್ಬೋದು. ಸೊ ಅದೇ ರೀತಿಯಲ್ಲಿ ನಿಮ್ಮ ಮೊಬೈಲ್ನ ಸಾರ್ ವ್ಯಾಲ್ಯೂ ಕೂಡ ಜಾಸ್ತಿ ಆದರೆ, 1.6ಕ್ಕಿಂತ ಜಾಸ್ತಿ ಆದರೆ ಅದು ನಿಮ್ಮ ಬಾಡಿ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಸೊ ನಿಮ್ಮ ಮೊಬೈಲ್ನ ಸಾರ್ ವ್ಯಾಲ್ಯೂಯೇಷನ್ ನೀವು ಕ್ಯಾಲ್ಕುಲೇಷನ್ ಮಾಡಬೇಕಂದ್ರೆ ನಿಮ್ಮ mobile ನೀವು ಹೊಸದಾಗಿ ಬೈ ಮಾಡಬೇಕಾದ್ರೆ ನಿಮ್ಮ ಬಾಕ್ಸ್ನಲ್ಲಿ ಬಂದಿರುತ್ತೆ ಸಾರ್ ವ್ಯಾಲ್ಯೂ. ಸೊ ನಿಮ್ಮ ಬಾಕ್ಸ್ ಇಲ್ಲ ಅಂದರೆ ನಿಮ್ಮ mobile ಕೂಡ ನೀವು ಈ code ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಮೊಬೈಲ್ನ ಡಯಲ್ ಪ್ಯಾಡಿಗೆ ಹೋಗಿ ಅಲ್ಲಿ ನೀವು ಟೈಪ್ ಮಾಡಿ *#07# *#07# ಅನ್ನು ನೀವು ನಿಮ್ಮ ಮೊಬೈಲಲ್ಲಿ ಡಯಲ್ ಮಾಡಿದರೆ ಸೊ ನೋಡ್ಬೋದು ಈ ರೀತಿ ಒಂದು ಪೇಜ್ ಬರುತ್ತೆ. ಸೊ ಇಲ್ಲಿ ಸಾರ್ ವ್ಯಾಲ್ಯೂ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ನೀವು ಓದ್ಕೊಳ್ಬೋದು. ಸೊ ಅಲ್ಲಿ ಡೌನ್ ಬಂದರೆ ನೀವು ನೋಡ್ಬೋದು. ಸೊ ನನ್ನ ಮೊಬೈಲ್ನ ಹೆಡ್ ಸಾರ್ ವ್ಯಾಲ್ಯೂ ಏನಿದೆ ಅದು 0.660 ಇದೆ, ಹಾಗೆ ಬಾಡಿದು 1.15 ಇದೆ. ಅಂದರೆ ಎರಡು ಕೂಡ 1.6 ಅಂದರೆ ನಮ್ಮ ಲಿಮಿಟ್ ಏನಿದೆ ಅದಕ್ಕಿಂತ ಕಡಿಮೆನೇ ಇದೆ. ಸೊ ಅದರಿಂದ ಈ mobile ಯೂಸ್ ಮಾಡಿದ್ರೆ ನಮಗೆ ಯಾವುದೇ ರೀತಿಯಲ್ಲಿ ನನಗೆ ಪ್ರಾಬ್ಲಮ್ ಆಗಲ್ಲ. ಈ ಮೊಬೈಲ್ನ ರೇಡಿಯೇಷನ್ ಇಂದ ನಮಗೆ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗಲ್ಲ. ಸೊ ರೈಟ್ ಸೈಡಲ್ಲಿ ನೋಡ್ಬೋದು ಇಂಡಿಯಾದ ಸಾರ್ ವ್ಯಾಲ್ಯೂ ಲಿಮಿಟ್ ಇದೆ 1.6 ಇದೆ. ಸೊ 1.6ಕ್ಕಿಂತ ಜಾಸ್ತಿ ನಿಮ್ಮ mobile ಇದ್ರೆ ನೀವು ಇಮಿಡಿಯೇಟ್ ನೀವು ಸರ್ವಿಸ್ ಸೆಂಟ್ರಿಗೆ ಹೋಗಿ ಅದನ್ನು ನೀವು ಸರಿ ಮಾಡಿಸ್ಕೊಳ್ಬೇಕಾಗುತ್ತೆ. ಸೊ ಈ ಮೊಬೈಲ್ನ ರೇಡಿಯೇಷನ್ ಬಗ್ಗೆ ನಿಮ್ಗೆ ಇನ್ನೊಂದು ಟಿಪ್ಸ್ ಹೇಳ್ಬೇಕಂದ್ರೆ, ತುಂಬ ಜನ ಏನು ಮಾಡ್ತಾರೆ, ವೈರ್ಲೆಸ್ ಹೆಡ್ಫೋನ್ ಯೂಸ್ ಮಾಡ್ಕೊಳ್ತಾರೆ, ಇಯರ್ಫೋನ್ ಯೂಸ್ ಮಾಡ್ಕೊಳ್ತಾರೆ. ಸೊ ಹೆಚ್ಚಾಗಿ ಕಾಲಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾರೆ. ಸೊ ಕೆಲವರು ಸಾಂಗ್ಸನ್ನು ಕೇಳ್ತಾರೆ. ಸೊ ನಿಮಗೆ ಈ ವೈರ್ಲೆಸ್ ಹೆಡ್ಫೋನ್ ಏನಿದೆ ಸೊ ಅದರಿಂದ ನಿಮ್ಮ ರೇಡಿಯೇಷನ್ ಜಾಸ್ತಿ ಆಗಿ ಅದರಿಂದ ಕೂಡ ನಿಮಗೆ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ಹೆಚ್ಚಾಗಿ ವೈರ್ಡ್ ಹೆಡ್ಫೋನನ್ನು ಇಯರ್ಫೋನನ್ನು ನೀವು ಯೂಸ್ ಮಾಡಿ. ಸೊ ಅದರಿಂದ ನಿಮಗೆ ಈ ರೇಡಿಯೇಷನಿಂದ ಯಾವುದೇ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಆಗಲ್ಲ.
ಸೊ ಫ್ರೆಂಡ್ಸ್, ಇನ್ನು ಎರಡನೇ secret code ಬಂದ್ಬಿಟ್ಟು ನಿಮ್ಮ ಮೊಬೈಲ್ನ ಹ್ಯಾಕಿಂಗ್ ಬಗ್ಗೆ. ಸೊ ಅಂದರೆ ನಿಮ್ಮ ಮೊಬೈಲ್ನ ಯಾರಾದರೂ ಹ್ಯಾಕ್ ಮಾಡಿದರೆ, ನಿಮ್ಮ ಮೊಬೈಲಿಗೆ ಬರುವಂಥ ಕಾಲ್ಸನ್ನು ಯಾರಾದರೂ ಕದ್ದು ಆಲಿಸ್ತಿದ್ರೆ, ಸೊ ನೀವು ನಿಮ್ಮ ಮೊಬೈಲಲ್ಲಿ ಈ secret code ಮುಖಾಂತರ ಅದನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಡಯಲ್ ಪ್ಯಾಡಿಗೆ ಹೋಗಿ, ಸೊ ಇಲ್ಲಿ ನೀವು ಡಯಲ್ ಮಾಡಬೇಕಾಗತ್ತೆ *#62#. ನೋಡಿ, *#62#. ಸೊ ಈ ಕೋಡಿಗೆ ನೀವು ಡಯಲ್ ಮಾಡಿದರೆ, ಸೊ ನಿಮ್ಮ ಕಾಲಿಂದ ಯಾವುದಾದ್ರೂ ಕಾಲ್ ಫಾರ್ವರ್ಡಿಂಗ್ ಮಾಡಿಕೊಂಡು ಯಾರಾದರೂ ಹ್ಯಾಕ್ ಮಾಡಿಕೊಂಡು ನಿಮ್ಮ ಕಾಲ್ಸನ್ನು ಕೇಳ್ತಿದ್ರೆ ನೀವು ಇದನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ನೋಡ್ಬೋದು, call forwarding voice not forwarded ಅಂತ ಬಂದಿದೆ. ಅಂದರೆ ಸೊ ನನ್ನ mobile ಕಾಲ್ಸನ್ನು ಯಾರು ಕೂಡ ಕೇಳ್ತಾ ಇಲ್ಲ. ಸೊ ಇನ್ನು ಈ code ನಿಮಗೆ ವರ್ಕ್ ಆಗಿಲ್ಲ ಅಂದರೆ ನೀವು ಇನ್ನೊಂದು ಕೋಡನ್ನು ಟ್ರೈ ಮಾಡ್ಬೋದು. ಅದು *#21# ಈ code ಕೂಡ ನಿಮಗೆ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊ ಒಂದು ವೇಳೆ ಫ್ರೆಂಡ್ಸ್ ನಿಮ್ಮ ಮೊಬೈಲಲ್ಲಿ ಕಾಲ್ ಫಾರ್ವರ್ಡಿಂಗ್ ಯಾರಾದರೂ ಮಾಡಿಕೊಂಡು ಕದ್ದಾಲಿಸ್ತಿದ್ರೆ, ಸೊ ಅದನ್ನು ನೀವು ನಿಮ್ಮ ಮೊಬೈಲಲ್ಲಿ ಡಿಆಕ್ಟಿವೇಟ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ನೀವು ಮಾಡಬೇಕಾಗಿರೋದು #002# ಇದನ್ನು ನೀವು ಡಯಲ್ ಮಾಡಿ. ಸೊ ಡಯಲ್ ಮಾಡಿದರೆ ಸೊ ನೋಡ್ಬೋದು, call forwarding service has been disabled. So ಈ ರೀತಿ ಯಾರು ನಿಮ್ಮ ಮೊಬೈಲನ್ನು ಹ್ಯಾಕ್ ಮಾಡಿಕೊಂಡು ಸೊ ಕಾಲ್ಸನ್ನು ನೀವು ಕದ್ದಾಲಿಸ್ತಿದ್ರೆ ಅವರು, ನೀವು ಈ ರೀತಿ ಅದನ್ನು ಡಿಸೇಬಲ್ ಮಾಡ್ಬೋದು. ಫ್ರೆಂಡ್ಸ್, ಇನ್ನು ಮೂರನೇ secret code ಬಂದ್ಬಿಟ್ಟು ನಿಮ್ಮ ಮೊಬೈಲ್ನ IMEI ನಂಬರನ್ನು ನೀವು ಚೆಕ್ ಮಾಡ್ಕೊಳ್ಳೋಕೆ. ಸೊ ಇದು ನಿಮ್ಮ mobile ಸೆಟ್ಟಿಂಗಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ನಿಮ್ಮ ಮೊಬೈಲ್ನ ಬಾಕ್ಸಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ಅದು ಎರಡರಲ್ಲಿ ನೀವು ಸಿಕ್ಕಿಲ್ಲ ಅಂದರೆ, ಸೊ ನಿಮ್ಮ ಮೊಬೈಲ್ನ ಡಯಲ್ ಪ್ಯಾಡಲ್ಲಿ ಈ secret ಕೋಡನ್ನು ನೀವು ಎಂಟರ್ ಮಾಡೋ ಮುಖಾಂತರ ನಿಮ್ಮ ಮೊಬೈಲ್ನ IMEI ನಂಬರನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಡೈರೆಕ್ಟಾಗಿ ನಿಮ್ಮ ಡಯಲ್ ಪ್ಯಾಡಿಗೆ ಹೋಗಿ, ಸೊ ಅಲ್ಲಿ ನೀವು ಡಯಲ್ ಮಾಡಿ *#06#. ನೋಡಿ, *#06# ಅನ್ನು ನೀವು ಡಯಲ್ ಮಾಡ್ತಿದ್ದಾಗನೇ ನಿಮ್ಮ ಮೊಬೈಲ್ನ IMEI number ಏನಿದೆ ಅದು ಡಿಸ್ಪ್ಲೇ ಆಗುತ್ತೆ. ಸೊ ಈ IMEI number ಎಲ್ಲಿ ನಿಮ್ಗೆ ಯೂಸ್ ಆಗುತ್ತೆ ಅಂದರೆ, ನಿಮ್ಮ mobile ಎಲ್ಲಾದರೂ ಕಳೆದೋದ್ರೆ, ಸೊ ನೀವು ಕಂಪ್ಲೇಂಟ್ ಮಾಡುವಾಗ ಸೊ ಈ ನಂಬರ್ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ IMEI ನಂಬರನ್ನು ಈ code ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ನಾಲ್ಕನೇ secret code ಬಗ್ಗೆ ಹೇಳಬೇಕಂದ್ರೆ ನಿಮ್ಮ ಮೊಬೈಲ್ನ ಪರ್ಫಾರ್ಮೆನ್ಸನ್ನು ಚೆಕ್ ಮಾಡೋಕೆ, ಅಂದರೆ ನಿಮ್ಮ ಮೊಬೈಲ್ನ ಸೆನ್ಸರ್ ಇರ್ಬೋದು, ಟಚ್ ಇರ್ಬೋದು, ಸೊ ಇದೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ಟೆಸ್ಟ್ ಮಾಡೋಕೆ ಸ್ಪೆಷಲ್ ನೀವು ಸೆಕೆಂಡ್ ಮೊಬೈಲನ್ನು ಬೈ ಮಾಡಬೇಕಾದ್ರೆ, ಸೊ ಆ ಮೊಬೈಲ್ನ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ಈ ಕೋಡಿಂದ ತಿಳ್ಕೊಳ್ಬೋದು. ಸೊ ಅನ್ಫಾರ್ಚುನೇಟ್ಲಿ ಈ code Samsung mobile use ಆಗುತ್ತೆ, ಬಟ್ ಇದು ಲೆನೋವೊ mobile ಆದ್ರಿಂದ ನಿಮ್ಗೆ ಇದರಲ್ಲಿ ಸೊ ನಿಮಗೆ ಚೆಕ್ ಮಾಡಿ ತಿಳಿಸ್ಕೊಳಕ್ ಆಗ್ತಾ ಇಲ್ಲ. ಬಟ್ ನಿಮಗೆ code ಹೇಳ್ಕೊಳ್ತೀನಿ, ನೀವು samsung mobile use ಮಾಡ್ತಿದ್ರೆ ಸೊ ಇದನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಡಯಲ್ ಪ್ಯಾಡಿಗೆ ಹೋಗಿ ಅಲ್ಲಿ *#0*# *#0*# ಈ ನಂಬರಿಗೆ ನೀವು ಡಯಲ್ ಮಾಡಿದರೆ ಸೊ ನಿಮ್ಮ ಮೊಬೈಲ್ನ ಕಂಪ್ಲೀಟ್ ಪರ್ಫಾರ್ಮೆನ್ಸ್ ಅದು ನಿಮಗೆ ತೋರಿಸುತ್ತೆ. ಅಂದರೆ ಯಾವುದೆಲ್ಲ ವರ್ಕ್ ಆಗ್ತಿದೆ, ಯಾವುದೆಲ್ಲ ಪ್ರಾಬ್ಲಮ್ ಇದೆ, ಯಾವುದೆಲ್ಲ ಸೆನ್ಸರ್ ಕರೆಕ್ಟಾಗಿ ವರ್ಕ್ ಆಗ್ತಿದೆ, ಪ್ರತಿಯೊಂದನ್ನು ನಿಮಗೆ ತೋರಿಸುತ್ತೆ. ಸೊ ಇದು ಲೆನೋವೊ mobile ವರ್ಕ್ ಆಗಲ್ಲ, samsung ಅಲ್ಲಿ ಪಕ್ಕ ವರ್ಕ್ ಆಗುತ್ತೆ. ಮತ್ತೆ ಬೇರೆ ಯಾವ mobile ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ನೀವು ಚೆಕ್ ಮಾಡ್ಕೊಳ್ಬೋದು.
ಫ್ರೆಂಡ್ಸ್, ಇನ್ನು ಐದನೇ ಹಾಗೆ ಕೊನೆಯ secret code ಬಗ್ಗೆ ಹೇಳ್ಬೇಕಂದ್ರೆ, ಸೊ ಇದು ಜಿಯೋ ಸಿಮ್ ಯೂಸ್ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದ್ರೆ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಬೇರೆ ಪ್ಲೇಸಿಗೆ ವಿಸಿಟ್ ಮಾಡಿದಾಗ ಅಲ್ಲಿ ನಿಮಗೆ ಜಿಯೋ ನೆಟ್ವರ್ಕ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಬಂದ್ರೆ, ಸೊ ಈ ಕೋಡನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ನೆಟ್ವರ್ಕ್ ಇರೋ ಸಿಮ್ಮಿಗೆ ಜಿಯೋ ನಂಬರ್ಗೆ ಬರುವಂತ ಎಲ್ಲ ಕಾಲ್ಸನ್ನು ನೀವು ಫಾರ್ವರ್ಡ್ ಮಾಡ್ಬೋದು. ಸೊ ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಡಯಲ್ ಪ್ಯಾಡಿಗೆ ಹೋಗಿ, ಸೊ ಇಲ್ಲಿ *401 *401* ಹಾಕಿ, ಆಮೇಲೆ ಸೊ ನಿಮ್ಮ ಜಿಯೋಗೆ ಬರುವಂಥ ಕಾಲ್ಸನ್ನು ನೀವು ಯಾವ ನಂಬರ್ಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಸೊ ಆ ನಂಬರನ್ನು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಇವಾಗ ಡಯಲ್ ಮಾಡಿ. ಡಯಲ್ ಮಾಡಿದ್ರೆ ನೀವು ಕೇಳ್ಬೋದು.
ಷರತ್ತುರಹಿತ ಕಾಲ್ ಫಾರ್ವರ್ಡಿಂಗ್ ಈಗ ಸಕ್ರಿಯವಾಗಿದೆ.
अब आपके नंबर के लिए बिना शर्त कॉल फॉरवर्डिंग सक्रिय है।
ಸೊ ನೋಡ್ಬೋದು, ಈ ರೀತಿ ನೀವು ನಿಮ್ಮ ಜಿಯೋ ನಂಬರಿಗೆ ನೆಟ್ವರ್ಕ್ ಇಲ್ಲ ಅಂದರೆ ನಿಮ್ಮ ಬೇರೆ ನಂಬರಿಗೆ ನೀವು ಈ ರೀತಿ ಕಾಲನ್ನು ಫಾರ್ವರ್ಡ್ ಮಾಡ್ಬೋದು. ಸೊ ಇನ್ನು ಕಾಲ್ ಫಾರ್ವರ್ಡಿಂಗ್ ಅನ್ನು ನೀವು ಡಿಆಕ್ಟಿವೇಟ್ ಮಾಡಬೇಕಂದ್ರೆ, ಸೊ ಅಗೇನ್ *402 ಈ ನಂಬರಿಗೆ, *402 ಈ ನಂಬರಿಗೆ ಡಯಲ್ ಮಾಡಿ ಅಗೇನು.
ಷರತ್ತುರಹಿತ ಫಾರ್ವರ್ಡಿಂಗ್ ಸೇವೆಯನ್ನು ಇದೀಗ ನಿಷ್ಕ್ರಿಯಗೊಳಿಸಲಾಗಿದೆ.
ಸೊ ಈ ರೀತಿ ಅದನ್ನು ನೀವು ಅಗೇನ್ ಡಿಆಕ್ಟಿವೇಟ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್.
आपके नंबर के
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಗುಡ್ ವಿಡಿಯೋ ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.